ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಈಗ ನೀವು ನೋಡುತ್ತಿರುವಂತಹ ಈ ಫುಟೇಜ್ ಬಹಳ ಹಿಸ್ಟಾರಿಕ್ ಆಗಿದೆ. ಯಾಕಂದ್ರೆ ನೀವೇನು ಈ ಯುದ್ಧ ವಿಮಾನವನ್ನ ನೋಡ್ತಾ ಇದ್ರಿ, ಇದು ಅಷ್ಟು ಸಾಮಾನ್ಯವಾದ ಯುದ್ಧ ವಿಮಾನವಲ್ಲ. ಇದೊಂದು ಸ್ಟೆಲ್ತ್ ಯುದ್ಧ ವಿಮಾನವಾಗಿದ್ದು ಟರ್ಕಿಯು ಇದನ್ನ ತಯಾರಿಸಿದೆ. ಹಾಗೂ ಇದನ್ನ ಕೇವಲ ತಯಾರಿ ಮಾಡಿದಷ್ಟೇ ಅಲ್ಲದೆ ಈ ವಾರ ಬುಧವಾರದಂದು ಇದರ ಯಶಸ್ವಿ ಪರೀಕ್ಷಣೆಯೂ ಆಗಿದೆ. ಹೌದು ಗೆಳೆಯರೇ, ಇದು ತನ್ನ ಮೊದಲ ಹಾರಾಟವನ್ನು ಮಾಡಿದೆ. ಹಾಗೂ ಇದರೊಂದಿಗೆ turkey ಈಗ ಜಗತ್ತಿನಲ್ಲಿ ಅಮೆರಿಕ, ಚೀನಾ ಹಾಗೂ ರಷ್ಯಾದ ನಂತರ ಈ ರೀತಿಯ ಯುದ್ಧ ವಿಮಾನಗಳನ್ನ ಮೊದಲ ಸಕ್ಸಸ್ಫುಲ್ ಫ್ಲೈ ಮಾಡಿಸಿರುವ ನಾಲ್ಕನೇ ದೇಶವಾಗಿದೆ. ಹಾಗೂ ಇಷ್ಟೇ ಅಲ್ಲದೆ ಇದು ಟರ್ಕಿಗೆ ಬಹಳ ಸಂತೋಷದ ವಿಷಯವಾಗಿದೆ ಹಾಗೂ ಸಂತೋಷವಾಗಲೇಬೇಕು. ಯಾಕಂದ್ರೆ ಇದು ಸಾಮಾನ್ಯವಾದ ಅಚೀವ್ಮೆಂಟ್ ಆಗಿಲ್ಲ, ಬಹಳ ವಿಶೇಷವಾದ ಅಚೀವ್ಮೆಂಟ್ ಆಗಿದೆ. ಆದರೆ ಗೆಳೆಯರೇ, ಟರ್ಕಿಗೆ ಇದರಿಂದ ಎಷ್ಟು ಖುಷಿಯಾಗಿದೆ ಅಷ್ಟೇ ಭಾರತಕ್ಕಾಗಿ ಇದು ದುಃಖದ ಸುದ್ದಿಯಾಗಿದೆ. ಯಾಕಂದ್ರೆ ಟರ್ಕಿಯ ಈ ಕಾನ್ಗಿಂತ ಬಹಳ ವರ್ಷಗಳ ಹಿಂದೆನೆ ನಾವು ನಮ್ಮ ಸ್ವಂತದೇ ಆದ ಸ್ಟೆಲ್ತ್ ಯುದ್ಧ ವಿಮಾನ ಆಮ್ಕಾವನ್ನ ಮಾಡುವುದಕ್ಕೆ ಪ್ರಾರಂಭ ಮಾಡಿದ್ದೇವೆ. ಇಲ್ಲಿಯವರೆಗೂ ಅದು ರೆಡಿಯಾಗಿಲ್ಲ. ಆದರೆ ಟರ್ಕಿಯು ಮಾತ್ರ ಕೆಲವೇ ವರ್ಷಗಳಲ್ಲಿ ಸ್ಟೆಲ್ತ್ ಯುದ್ಧ ವಿಮಾನವನ್ನು ಕೇವಲ ಮಾಡುವುದಲ್ಲದೆ ಅದರ ಯಶಸ್ವಿಯಾದ ಹಾರಾಟವನ್ನು ಮಾಡಿಸಿ ಜಗತ್ತಿಗೆ ತೋರಿಸಿದೆ. ಹಾಗೇನೆ turkey ಇದನ್ನ ಮಾಡಿದೆ, ಇದು ಒಳ್ಳೆ ವಿಷಯ ಅಂತ ನಿಮ್ಗೆ ಅನಿಸ್ತಾ ಇರಬಹುದು. ಆದ್ರೆ ಗೆಳೆಯರೇ, ಭಾರತಕ್ಕಾಗಿ ಇದೊಂದು ಒಳ್ಳೆ ವಿಷಯ ಅಂತೂ ಖಂಡಿತ ಅಲ್ಲ. ಯಾಕಂದ್ರೆ ಈ ಯುದ್ಧ ವಿಮಾನವು ಭಾರತದ ವಾಯುಸೇನೆಗೆ ನೇರವಾಗಿ ಸವಾಲೊಡ್ಡಲಿದೆ. ಅದು ಹೇಗೆ? ಆಕ್ಚುಲಿ ಅದು ಹೇಗಂದ್ರೆ, turkey ಸದ್ಯಕ್ಕೆ ಈ ಯುದ್ಧ ವಿಮಾನಗಳ ಮಾಸ್ ಪ್ರೊಡಕ್ಷನ್ ಅನ್ನ ಮಾಡುವುದಕ್ಕೆ ಬಯಸುತ್ತಿದೆ. ಅಂದ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡಲು ಬಯಸುತ್ತಿದೆ. ಪ್ರತಿ ವರ್ಷವೂ ಇಪ್ಪತ್ತೈದಕ್ಕಿಂತ ಹೆಚ್ಚಿನ kaan ವಿಮಾನವನ್ನ ಮಾಡುವುದು ಇವರ ಪ್ಲಾನಿಂಗ್ ಆಗಿದೆ. ಆದರೆ ಈ ಸಮಯದಲ್ಲಿ ಟರ್ಕಿಯ ಎಕನಾಮಿ ಅಂತೂ ವಿನಾಶದ ಹಾದಿಯಲ್ಲಿ ಹೋಗುತ್ತಿದೆ. ಅದಕ್ಕಾಗಿ ಇವರಿಗೆ ಬಹಳಷ್ಟು ಹಣದ ಅವಶ್ಯಕತೆ ಇದೆ. ಆದ್ದರಿಂದ ಟರ್ಕಿಯು ಏನ್ ಮಾಡ್ತಿದೆ ಅಂದ್ರೆ, ತನ್ನ ಜೊತೆ ಒಳ್ಳೆ ಸಂಬಂಧ ಇರುವಂತಹ ದೇಶಗಳು ಅಂದ್ರೆ ಅಜರ್ಬೈಜಾನ್ ಆಯ್ತು, ಪಾಕಿಸ್ತಾನ ಆಯ್ತು, ಇದನ್ನ ಹೊರತು ಸಣ್ಣ ಪುಟ್ಟ ದೇಶಗಳು ಏನಿವೆ ಅವರನ್ನ ತಮ್ಮ ಈ kaan ಯುದ್ಧ ವಿಮಾನದ ಪ್ರೋಗ್ರಾಮ್ ಅಲ್ಲಿ ಸೇರಿಸಿಕೊಂಡಿದ್ದಾರೆ. ಇದರಿಂದಾಗಿ turkey ಇವರ ಕಡೆಯಿಂದ ಈಗ ಹಣ ತೆಗೆದುಕೊಳ್ಳುತ್ತದೆ. ಅದರ ಬದಲಿಗೆ ತಮ್ಮ kaan ಯುದ್ಧ ವಿಮಾನವನ್ನ ಮಾಡಿ ಈ ದೇಶಗಳಿಗೂ ಕೂಡ ಮಾರಲಿದೆ. ಹೌದು ಗೆಳೆಯರೇ, ಇದರಿಂದಾಗಿ ಟರ್ಕಿಗೆ ಎರಡೂ ಕಡೆಯಿಂದ ಲಾಭ ಆಗಲಿದೆ. ಮೊದಲನೇ ಲಾಭ ಏನಂದ್ರೆ ಅದಕ್ಕೆ ಫಂಡಿಂಗ್ ಸಿಗ್ತದೆ. ಅಂದ್ರೆ ಪಾಕಿಸ್ತಾನದಂತಹ ದೇಶಗಳು ಎಂಥ ಕೆಟ್ಟ ಪರಿಸ್ಥಿತಿಯಲ್ಲಿ ಇದ್ದರೂ ಸಹ ಇವರ ಸೇನೆಗೆ ಯಾವುದೇ ರೀತಿಯ ಹಣದ ತೊಂದರೆ ಆಗುವುದಿಲ್ಲ. ಪಾಕಿಸ್ತಾನದ ಈ ಸೇನೆ ಪಾಕಿಸ್ತಾನ ಜನತೆಗೆ ಲೂಟಿ ಮಾಡಲು ಸಹ ಅದಕ್ಕಾಗಿ ಈ ಜನ ಹಿಂದೆ ಸರಿಯುವುದಿಲ್ಲ. ಆದರೆ ಇದಂತೂ ಬಹಳಷ್ಟು ಹೆಚ್ಚು ಅಲ್ಟ್ರಾ ಅಡ್ವಾನ್ಸ್ ಟೆಕ್ನಾಲಜಿ ಆಗಿದೆ. ಇದಕ್ಕಾಗಿ ಪಾಕಿಸ್ತಾನದ ಸೇನೆಯು ಪೂರ್ತಿ ಪಾಕಿಸ್ತಾನವನ್ನೇ ಮಾರುವುದಕ್ಕೆ ತಯಾರಿ ಆಗಿರಲಿದೆ. ಆದಾಗ್ಯೂ ಇದರಿಂದಾಗಿ ಟರ್ಕಿಗೆ ಹಣ ಅಂತೂ ಸಿಗ್ತದೆ. ಆ ಹಣದಿಂದ ಇವರು ತಮ್ಮ ಯುದ್ಧ ವಿಮಾನಗಳಿಗಾಗಿ ಒಂದು ಪ್ರೊಡಕ್ಷನ್ ಲೈನ್ ಅನ್ನ ತಯಾರು ಮಾಡಲಿದ್ದಾರೆ. ಇದರಲ್ಲಿ ಬಹಳ ವೇಗದಿಂದ ತಮ್ಮ ಯುದ್ಧ ವಿಮಾನಗಳನ್ನ ಇವರು ತಯಾರಿ ಮಾಡಬಹುದಾಗಿದೆ. ಎರಡನೆಯ ಲಾಭ ಏನಾಗಲಿದೆ ಅಂದ್ರೆ, ಬಹಳಷ್ಟು ದೇಶಗಳು ಈ ಒಂದು ಪ್ರೋಗ್ರಾಮ್ ಅಲ್ಲಿ ಸೇರ್ಕೊಂಡಾಗ ಆಗ turkey ಅವರಿಗೆ ಕೋಟ್ಯಾಂತರ ಡಾಲರ್ಗಳ ಈ ಯುದ್ಧ ವಿಮಾನಗಳನ್ನ ಮಾರುತ್ತಲಿರಲಿದೆ. ಹಾಗೂ ರಿಪೋರ್ಟಲ್ಲಿ ಏನು ಹೇಳಲಾಗುತ್ತಿದೆ ಅಂದ್ರೆ, ಟರ್ಕಿಯ ವಾಯುಸೇನೆಯ ನಂತರ ಈ ಯುದ್ಧ ವಿಮಾನಗಳನ್ನ turkey ಎಲ್ಲಕ್ಕಿಂತ ಮೊದಲಿಗೆ ಅಜರ್ಬೈಜಾನ್ ಹಾಗೂ ಪಾಕಿಸ್ತಾನ್ ಈ ಎರಡು ದೇಶಗಳಿಗೆ ಮಾರಲಿದೆ. ಹೌದು ಗೆಳೆಯರೆ, turkey ತನ್ನ kaan ಯುದ್ಧ ವಿಮಾನವನ್ನು ಈ ಎರಡು ದೇಶಗಳಿಗೆ ಸಪ್ಲೈ ಮಾಡಲಿದೆ. ಹಾಗೂ ಇದು ಪಾಕಿಸ್ತಾನಕ್ಕೆ ಯಾವಾಗ ಸಿಗ್ತದೆ, ಆಗ ಭಾರತದ ವಿರುದ್ಧ ಅದು ತನ್ನ ಏರ್ ಡಾಮಿನೆನ್ಸ್ ಅನ್ನ ಬಹಳಷ್ಟು ಹೆಚ್ಚು ಮಾಡಲಿದೆ. ಇದರರ್ಥ ಭಾರತ ಹಾಗೂ ಪಾಕಿಸ್ತಾನದ ಗಡಿಯಲ್ಲಿ ಪಾಕಿಸ್ತಾನದ ವಾಯುಸೇನೆಯ ಒತ್ತಡ ಬೀಳುವ ಆತಂಕವಿದೆ. ಯಾಕಂದ್ರೆ ಸದ್ಯಕ್ಕೆ ಭಾರತೀಯ ವಾಯುಪಡೆ ಎರಡು ದೊಡ್ಡ ಸಮಸ್ಯೆಗಳನ್ನ ಎದುರಿಸುತ್ತಿದೆ. ಮೊದಲನೇದು ಏನಂದ್ರೆ, ಬಹಳ ವೇಗದಿಂದ ನಮ್ಮ ಯುದ್ಧ ವಿಮಾನಗಳ ಸ್ಕ್ವಾಡ್ರನ್ಗಳು ಕಡಿಮೆಯಾಗುತ್ತಿವೆ, ಹಳೆಯ ಯುದ್ಧ ವಿಮಾನಗಳು ರಿಟೈರ್ಡ್ ಆಗ್ತಿವೆ ಮತ್ತು ಹೊಸದನ್ನ ಖರೀದಿ ಮಾಡೋದಕ್ಕೆ ಆಗ್ತಾ ಇಲ್ಲ. ಹಾಗೂ ಎರಡನೆಯ ದೊಡ್ಡ ವಿಷಯ ಅಂದ್ರೆ, ಖರೀದಿ ಮಾಡಿರುವಂತಹುಗಳೆಲ್ಲವೂ ಸ್ಟೆಲ್ತ್ ಅಲ್ಲ. ಆದ್ರೆ ನೀವು ಇದನ್ನ ಯೋಚನೆ ಮಾಡ್ತಾ ಇರಬಹುದು, ರಾಫೇಲ್ ಇಂದ ಇದರ ಒಂದು ಕೆಲಸನ ನಾವು ನಡೆಸಬಹುದು ಅಂತ. ಆದ್ರೆ ಹೀಗೆ ಮಾಡೋದು ಅಸಾಧ್ಯವಾಗಿದೆ. ಯಾಕಂದ್ರೆ ಈ kaan ಒಂದು ಸ್ಟೆಲ್ತ್ ಯುದ್ಧ ವಿಮಾನವಾಗಿದೆ ಹಾಗೂ ಭಾರತದ ರಾಫೇಲು ನಾನ್ ಸ್ಟೆಲ್ತ್ ಆಗಿದೆ. ಬಹಳ ಈಸಿಯಾಗಿ ಇದನ್ನ ಡಿಟೆಕ್ಟ್ ಮಾಡಬಹುದಾಗಿದೆ. ಅದಕ್ಕಾಗಿ ಭಾರತದ ಎದುರಿಗೆ ಸವಾಲುಗಳು ಏನಿದೆ ಅಂದ್ರೆ, ನಾವು ಎಮ್ಕಾದ ನಿರ್ಮಾಣದ ಬಗ್ಗೆ ಮುಂದೆ ಹೋಗ್ಬೇಕಾ ಅಥವಾ ಸದ್ಯಕ್ಕೆ ಈ kaan ಅನ್ನ ಎದುರಿಸುವುದಕ್ಕಾಗಿ ಅಮೆರಿಕಾದಿಂದ ಎಫ್ ತರ್ಟಿ ಫೈವ್ ಸ್ಟೆಲ್ತ್ ಯುದ್ಧ ವಿಮಾನಗಳನ್ನ ತೆಗೆದುಕೊಂಡು ಬರ್ಬೇಕಾ? ಯಾಕಂದ್ರೆ ಜಗತ್ತಿನಲ್ಲಿ ಇವತ್ತಿನ ದಿನದಲ್ಲಿ ಕಾನ್ಗೆ ಎದುರಿಸಬೇಕು ಅಂದ್ರೆ ಇದನ್ನ ಕೇವಲ ಎಫ್ ತರ್ಟಿ ಫೈವ್ ಅಷ್ಟೇ ಮಾಡಲಿದೆ ಮತ್ತು ಯಾವುದೇ ಇಲ್ಲ. ಯಾಕಂದ್ರೆ ಎಫ್ ತರ್ಟಿ ಫೈವ್ ಹಾಗೂ ಎಫ್ ಟ್ವೆಂಟಿ ಟೂ ರ್ಯಾಪ್ಟರ್ನ ನಂತರ ಇದು ಜಗತ್ತಿನ third best stealth fighter jet ಆಗಲು ಹೊರಟಿದೆ. ಇದರ ಸ್ಟೆಲ್ತ್ನೆಸ್ ರಷ್ಯಾದ ಸು ಫಿಫ್ಟಿ ಸೆವೆನ್ ಕಿಂತ ಉತ್ತಮವಾಗಿರಲಿದೆ, ಚೀನಾದ ಜೆ ಟ್ವೆಂಟಿಕ್ಕಿಂತಲೂ ಉತ್ತಮವಾಗಿರಲಿದೆ. ಸೊ ಗೆಳೆಯರೇ, turkey ಅರ್ಥವ್ಯವಸ್ಥೆ ಕುಸಿದರೂ ಸಹ turkey ಹೇಗೆ ಈ ಕಾನನ್ನು ನಿರ್ಮಾಣ ಮಾಡಿದೆ ಹಾಗೂ ಭಾರತದ ಅರ್ಥವ್ಯವಸ್ಥೆ ಉತ್ತಮವಾಗಿದ್ದರೂ ಸಹ ನಮ್ಮ ಸ್ಟೆಲ್ತ್ ಆಯುಧ ಆಮ್ಕಾ ಮಾಡೋದ್ರಲ್ಲಿ ಡಿಲೇ ಯಾಕೆ ಮಾಡ್ತಾ ಇದ್ದೀವಿ ಅನ್ನೋದರ ಡಿಟೇಲನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳಲಿದ್ದೇನೆ. ಅದಕ್ಕಾಗಿ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.